Big boss Kannada season 11 ಫೈನಲ್ಗೆ ಇನ್ನೂ ಹೆಚ್ಚು ದಿನ ಉಳಿದಿಲ್ಲ. ಸದ್ಯಕ್ಕಂತೂ ಮನೆಯೊಳಗೆ big boss ಕಪ್ ಗೆಲ್ಲೋ ಲೆಕ್ಕಾಚಾರನೇ ಜೋರಾಗಿ ನಡೀತಿದೆ. ತಮ್ಮ ಮುಂದಿನ ಆಟ ಹೇಗಿರಬೇಕು, ಅದು ಜನರಿಗೆ ಹೇಗೆ ಇಷ್ಟ ಆಗಬೇಕು ಅಂತ ಎಲ್ಲರೂ ಒಳಗೊಳಗೆ ಮಾತನಾಡ್ಕೊಳ್ತಿರುವಾಗಲೇ big boss ಈ ವಾರ ಮನೆ ಒಳಗಿರೋ ಕಂಟೆಸ್ಟೆಂಟ್ಗಳಿಗೆ ಡಬಲ್ ಶಾಕ್ ಕೊಟ್ಟಿದ್ದಾರೆ. ಹೌದು, ಕಳೆದ ವಾರ big boss ಮನೆಯಿಂದ ಯಾರೊಬ್ಬರೂ ಹೊರಗೆ ಹೋಗಿರಲಿಲ್ಲ. ಅಲ್ಲಿಗೆ ಈ ಬಾರಿ ಡಬಲ್ ಎಲಿಮಿನೇಷನ್ ಅನ್ನೋದು ಫಿಕ್ಸ್ ಆಗಿತ್ತು. ಆದರೆ ವೀಕೆಂಡ್ನಲ್ಲಿ kiccha sudeep ಶಿಶಿರ್ ಮನೆಯಿಂದ ಔಟ್ ಅಂತ ಹೇಳಿ ಹೋಗಿದ್ರು. Big boss ಮನೆಗೆ ಕಾಲಿಟ್ಟ ದಿನದಿಂದಲೇ ಫೈನಲ್ ಕಂಟೆಸ್ಟೆಂಟ್ ಅಂತ ಗುರುತಿಸ್ಕೊಂಡಿದ್ದ ಶಿಶಿರ್ ಮನೆಯಿಂದ ಹೊರಗೆ ಹೋದಾಗ ಸಹಜವಾಗೇ ಉಳಿದ ಕಂಟೆಸ್ಟೆಂಟ್ಗಳಿಗೆ ಮನಸ್ಸು ಭಾರ ಆಗಿತ್ತು. ಅದೇ ಸಮಯದಲ್ಲಿ big boss gold ಸುರೇಶ್ ಮನೆಯಲ್ಲಿ ತುರ್ತು ಪರಿಸ್ಥಿತಿ ಉಂಟಾಗಿದ್ದು, ಅವರ ಅವಶ್ಯಕತೆ big boss ಮನೆಗಿಂತಲೂ ಅವರ ಕುಟುಂಬದವರಿಗೆ ಹೆಚ್ಚು ಅಗತ್ಯವಿದೆ. ಗೋಲ್ಡ್ ಸುರೇಶ್ ಹೆಚ್ಚು ತಡ ಮಾಡದೆ ತಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಿಕೊಂಡು ಹೊರಗಡೆ ಬರಬೇಕು ಅಂತ ಆದೇಶ ಕೊಟ್ಟಿದ್ರು. ಎಲಿಮಿನೇಟ್ ಆಗಿ big boss ಮನೆಯಿಂದ ಹೊರಗೆ ಹೋಗುವುದು ಬೇರೆ, ಆದರೆ ಕುಟುಂಬದಲ್ಲಿನ ತುರ್ತು ಪರಿಸ್ಥಿತಿಯ ಕಾರಣದಿಂದ big boss ಮನೆಗೆ ವಿದಾಯ ಹೇಳುವುದು ನಿಜಕ್ಕೂ ಬೇಸರದ ಸಂಗತಿ. ಗೋಲ್ಡ್ ಸುರೇಶ್ ಅವರಿಗೆ ಈ ಪರಿಸ್ಥಿತಿ ಬಂದಿದೆ. ಚೆನ್ನಾಗಿ ಆಟ ಆಡುತ್ತಿರುವಾಗಲೇ ಅವರು big boss ಶೋನಿಂದ ಹೊರಗೆ ಬರಬೇಕಾಯಿತು. ಅದರಲ್ಲೂ ಅವರು ಈ ವಾರ big boss ಮನೆಯ ಕ್ಯಾಪ್ಟನ್ ಆಗಿದ್ರು. ಇಂತಹ ಸಂದರ್ಭದಲ್ಲಿ ಮನೆಯಿಂದ ಔಟ್ ಆಗಿರೋದು ಗೋಲ್ಡ್ ಸುರೇಶ್ ಅವರಿಗಷ್ಟೇ ಅಲ್ಲ, ಅವರ ಆಪ್ತ ಬಳಗ ಹಾಗೂ ಅಭಿಮಾನಿಗಳಿಗೆ ಬೇಸರವನ್ನುಂಟು ಮಾಡಿದೆ. ಗೋಲ್ಡ್ ಸುರೇಶ್ big boss ಮನೆಯಿಂದ ಹೊರಗೆ ಬರ್ತಿದ್ದಾರೆ ಅನ್ನೋ ಸುದ್ದಿ ಯಾವಾಗ ಬಂತೋ ಆ ಸಮಯದಿಂದಲೇ ಅದಕ್ಕೆ ಸಂಬಂಧಿಸಿದ ನಾನಾ ಊಹಾಪೋಹದ ಸುದ್ದಿಗಳು ಹುಟ್ಟಿಕೊಳ್ತಾ ಹೋಯಿತು. ಕೆಲವರು ಗೋಲ್ಡ್ ಸುರೇಶ್ ತಂದೆ ಶಿವನಗೌಡ ಅವರಿಗೆ ಅನಾರೋಗ್ಯ ಅಂತ ಹೇಳಿದ್ರು. ಇನ್ನು ಕೆಲವರಂತೂ ಅವರ ತಂದೆ ನಿಧನರಾಗಿದ್ದಾರೆ ಅನ್ನೋ ಸುಳ್ಳು ಸುದ್ದಿಯನ್ನೇ ಹಬ್ಬಿಸಿದ್ರು. ಆದರೆ ಕೊನೆಯಲ್ಲಿ ಶಿವನಗೌಡ ಅವರೇ ಖುದ್ದಾಗಿ ನಾನು ಆರೋಗ್ಯವಂತನಾಗಿದ್ದೇನೆ, ಮನೆಯಲ್ಲೂ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರು. ಆ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದೆ. ಎಲ್ಲರೂ ಚೆನ್ನಾಗಿದ್ದಾರೆ ಅಂದಮೇಲೆ ಗೋಲ್ಡ್ ಸುರೇಶ್ ಅವರನ್ನ ಮನೆಯಿಂದ ಹೊರಗೆ ಯಾಕೆ ಕಳಿಸಲಾಯಿತು ಅನ್ನೋ ಪ್ರಶ್ನೆ ಮತ್ತೆ ಮತ್ತೆ ಕೇಳಿ ಬರ್ತಿದೆ. Big boss ಮನೆಯಲ್ಲೂ ಈ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇದಕ್ಕೆ big boss ಕಂಟೆಸ್ಟೆಂಟ್ ಧನರಾಜ್ ಅವರ ಬಿಸ್ನೆಸ್ಗೆ ಏನಾದರೂ ಸಮಸ್ಯೆ ಆಗಿರಬಹುದಾ ಅಂತ ಕೂಡ ಕೇಳಿದ್ದಾರೆ. ಐಶ್ವರ್ಯ ಕೂಡ ಏನೋ ಸಮಸ್ಯೆ ಆಗಿರೋದಂತೂ ನಿಜ ಅಂತ ಹೇಳಿದ್ದಾರೆ. ಈಗ big boss ಮನೆಯಿಂದ ಹೊರಬಂದಿರುವ ಗೋಲ್ಡ್ ಸುರೇಶ್ ಅವರೇ ಹೇಳಬೇಕು ಅವರಿಗೆ ಆಗಿದ್ದ ಸಮಸ್ಯೆ ಆದರೂ ಏನು ಅಂತ. ಕೆಲವು ಮಾಹಿತಿ ಪ್ರಕಾರ ಗೋಲ್ಡ್ ಸುರೇಶ್ ಅವರ ಮುದ್ದಿನ ಮಗಳಿಗೆ ಆರೋಗ್ಯ ಸಮಸ್ಯೆ ಉಂಟಾಗಿದ್ದು ಆಕೆ ತಂದೆಯನ್ನ ನೋಡಲೇಬೇಕು ಅಂತ ಹಠ ಹಿಡಿದಿದ್ಲಂತೆ. ಆಕೆಯನ್ನ ಎಷ್ಟು ಸಮಾಧಾನ ಮಾಡಿದ್ರೂ ಆಕೆ ಹಿಡಿದ ಹಠವನ್ನ ಮಾತ್ರ ಬಿಟ್ಟಿರಲಿಲ್ಲ. ಇದೇ ಕಾರಣಕ್ಕಾಗಿ ಗೋಲ್ಡ್ ಸುರೇಶ್ ಅವರನ್ನ ಮನೆಯಿಂದ ಹೊರಗೆ ಕರೆಸಲಾಗಿದೆ ಅಂತ ಹೇಳಲಾಗ್ತಿದೆ. ಈಗ ಆಕೆಯ ಆರೋಗ್ಯ ಚೇತರಿಸಿಕೊಂಡಿದ್ದು big boss ಅವಕಾಶ ಕೊಟ್ರೆ ಗೋಲ್ಡ್ ಸುರೇಶ್ ಮತ್ತೆ ದೊಡ್ಡ ಮನೆಗೆ ಹೋದ್ರೂ ಹೋಗಬಹುದು. ಆಗ big boss ಆಟಗಳು ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ big boss ವೀಕ್ಷಕರು ಮಾತನಾಡ್ಕೊಳ್ತಿದ್ದಾರೆ. ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.